సార్ నిమ్మ ఫేవరెట్ హీరోయిన్ యారు అంటే సార్ రమ్యా ఓహో రమ్యా నా ని ఫేవ్రెట్ హీరోయిను ರಮ್ಯನ್ ಬಗ್ಗೆ ಏನ್ ಹೇಳ್ತಾ ಇದ್ರು ನಿಮ್ಗೆ ನೋಡಕ್ ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳೋರು ಆಕ್ಟಿಂಗ್ ಚೆನ್ನಾಗ್ ಮಾಡ್ತಾರೆ ನಂಬರ್ ಒನ್ ಹೀರೋಯಿನ್ ಅಂತ ಹೇಳ್ತಾರೆ ನೀವು ಅದೇ ತರ ಹೀರೋಗಳ ಬಗ್ಗೆ ಹೇಳಿದ್ರೆ ಕೇಳಿಸ್ಕೋತಾರ ಹೀರೋ ಅಥವಾ ಕೋಪ ಮಾಡ್ಕೋತಾರ ಇಲ್ಲ ಕೇಳಿಸ್ಕೋತಾರ ಕೇಳಿಸ್ಕೋತಾರ ಹೀರೋ ತಾನೇ ಓ ಹಂಗೆ ಹೀರೋ ತಾನೇ ಅವ್ರೇನ್ ಕೈ ಸಿಗಲ್ವಲ್ಲ ಅಂತ ಹಂಗೆ ಓಕೆ ಸರಿ ನಿಮ್ಮ ಎರಡನೇ ಪ್ರಶ್ನೆ ನಿಮ್ಮ ಹೆಂಡತಿ ಹೇಮಾ ಅವರು ವರ್ಷದಲ್ಲಿ ಎಷ್ಟು ಸಲ ತವರು ಮನೆಗೆ ಹೋಗ್ತಾರೆ ನೂರ ಆರುತ್ತೀ ದಿನ ದಿನ ಕತ್ಸಲನಾಲ್ವಾ ಅದೇ ಲೆಗ್ದಲ್ಲಿರೋದೇ ರೋಡು ಸರಿ ಯಾವತ್ತಾದ್ರೂ ನೀವು ನಿಮ್ಮ ಅತ್ತೆ ಅವ್ರ ಹತ್ರ ನಿಮ್ಮ ಹೆಂಡತಿ ಬಗ್ಗೆ ಕಂಪ್ಲೇಂಟ್ ಮಾಡ್ತೀರಾ ಕಂಪ್ಲೇಂಟ್ ಹೇಳಲ್ವಾ ಇವ್ರು ನಿಮ್ ತಾಯಿ ಹತ್ರ ಸೈಲೆಂಟ್ ಆಗಿರ್ತಾರೆ ತುಂಬಾ ಕಂಪ್ಲೇಂಟ್ ಹೇಳೋಷ್ಟಿಲ್ಲ ನಾನು ನಿಮ್ಮ ಬಗ್ಗೆ ನೀವೇ ಹಂಗ ಅನ್ಕೊಂಬಿಟ್ಟಿದ್ದೀರಾ ಓಕೆ ಎಮ್ಮ ಓಕೆ ಸರಿ ಇವಾಗ ನಿಮ್ಮ ಮುಂದಿನ ಪ್ರಶ್ನೆ ನಿಮ್ಮ ಹೆಂಡತಿ ಹತ್ರ ಹೇಮ ಹತ್ರ ಎಷ್ಟು ಸೀರೆಗಳಿದೆ ಆರ್ನೂರ ಅರವತ್ತೈದು ಇವರು ಆರ್ನೂರ ಹತ್ತು ಅಂದರೆ ಹತ್ತು ಹತ್ರನೇ ಇದೆ ಸ ಆಲ್ಮೋಸ್ಟ್ ಇದು ಆರ್ನೂರ ಅರವತ್ತೈದು ಇಪ್ಪತ್ತೆರಡು ವರ್ಷದಿಂದ ಕಲೆಕ್ಟ್ ಮಾಡಿರೋದಾ ಇಲ್ಲ ಆರ್ ತಿಂಗಳಲ್ಲಿ ಕಲೆಕ್ಟ್ ಮಾಡಿರೋದ ಇಪ್ಪತ್ತೆರಡು ವರ್ಷದಿಂದ ಹೌದಾ ಸರ್ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ ಹಳೆದಲ್ಲಿ ಹೋಗ್ತಾ ಇರುತ್ತೆ ಹೊಸದ್ ಬರ್ತಾ ಇರುತ್ತೆ ಹಂಗೆ ಅಂದ್ರೆ ಅವಾಗ ಮೂರ್ ಸಾವಿರದ ಮೇಲೆ ಆಗಿದೆ ಇಲ್ಲಿ ಕರೆಕ್ಟಾ ಅಷ್ಟೇ ಇದೆ ಮ್ಯಾಮ್ ಆರ್ನೂರ ಏಳ್ನೂರಲ್ಲೇ ಇದೀವಿ ಅದಕ್ಕೂ ಮೇಲೆ ಹೋಗಿಲ್ಲ ನಿಮ್ ಸೀರೆ ಎಲ್ಲ ನಿಮ್ ಮಕ್ಳು ಉಡ್ತಾರ ಉಡಲ್ವಾ ಉಡ್ಕೋತಾರೆ ಉಡ್ತೀರಾ ಸರ್ ಮೊಟ್ಟ ಮೊದಲನೇ ಬಾರಿಗೆ ಹೇಮಾನ ನೋಡಕ್ ಹೋಗಿದ್ದು ಡೇಟ್ ಯಾವಾಗ ನವೆಂಬರ್ ಆ ಏ ಇವರು ಜನವರಿ ಅಂತ ಅಡ್ಸಿದಾರೆ ಎಲ್ಲರಿ ಯಾರ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ರಿ ಸರ್ ನೀವು ನಮ್ದು ಎಂಗೇಜ್ಮೆಂಟ್ ಮಾರ್ಚ್ ಅಲ್ಲಿ ಆಗಿದ್ದು ಅದಕ್ಕೂ ಅದಕ್ಕೂ ದೀಪಶಾಸ್ತ್ರ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಷ್ಟು ಟೈಮ್ ಆಗಿತ್ತು ಒಂದ್ ನಿಮಿಷ ಈ ಜನವರಿ ಏನ್ ಮಾಡಿದ್ರಿ ಸರ್ ನೀವು ದೀಪಶಾಸ್ತ್ರ ಬಂದಿದೆ ಮೇಡಮ್ ಇವರು ಇವ್ರಿಗೆ ಸರ್ ದೀಪಶಾಸ್ತ್ರ ಅಂತ ಅನ್ಸ್ಕೊಂಡ್ಬಿಟ್ಟಿದ್ದಾರೆ ಫಸ್ಟ್ ಟೈಮ್ ನೋಡಿದ್ದಾದ್ರೆ ಎಷ್ಟೊಂದು ನೋಡ್ತಾನೆ ಇರ್ತಾ ಇದಾಯ್ತಾನೆ ಕರೆಕ್ಟ್ ಸರ್ ಐವತ್ತು ಡೇಟ್ಗಳು ಹೆಂಗ್ ನೆನ್ಪಿರುತ್ತೆ ಕರೆಕ್ಟ್ ಫಿಕ್ಸ್ ಆಗಿ ಡೇಟ್ ಜನವರಿ ಸೂಪರ್ ಸರ್